ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಪ್ರೀತಿಯ ಕೇಳುಗರೆ, ಸುಖದೇವ್ ನಂತರ ಕೇಳಿಬರುವ ಮತ್ತೊಂದು ಹೆಸರು ರಾಜಗುರು. ಇವರ ಬಗ್ಗೆಯೂ ಅಷ್ಟೇ ನಮಗೆ ಸಾಕಷ್ಟು ಮಾಹಿತಿಗಳು ಸಿಗುವುದಿಲ್ಲ. ಅದು ತಮ್ಮೆಲ್ಲರಿಗೂ ತಿಳಿದೇ ಇರುವಂಥ ವಿಷಯ. ಬ್ರಿಟಿಷರ ಒಂದು ದಬ್ಬಾಳಿಕೆ, ಹಾಗೆ ಅವರು ಮಾಡಿದಂತಹ ಒಂದು ನಾಶಗಳು, ಅಂದರೆ ಅವ್ರು ಮಾಡಿದಂಥ ಒಂದು ಮುಖ್ಯವಾದ ಕೆಲಸ ಏನು ಅಂದರೆ ದಾಖಲೆಗಳನ್ನು ನಾಶ ಮಾಡುವಂಥದ್ದು. ಆ ದಾಖಲೆಗಳನ್ನು ನಾಶ ಮಾಡಿದಾಗ ನಾವು ಎಲ್ಲಿಯೇ ಹುಡುಕಿದರೂ ಕೂಡ ಅವ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಮಗೆ ಸಿಗೋದಿಲ್ಲ. ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ ಅಂತಲ್ಲ. ಆದರೆ ಕೆಲವು ಚಲನಚಿತ್ರಗಳು, ಹಾಗೆ ಇನ್ನೂ ಕೆಲವರು ಕೆಲವು ಕವಿಗಳು ಅವ್ರ ಬಗ್ಗೆ ಬರೆದಂಥ ಪುಸ್ತಕಗಳು, ಅದರಿಂದ ನಿಮಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಸಾಧ್ಯವಾದರೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನೀವು ಓದಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಭಗತ್ ಸಿಂಗ್ ಅವರ ಬಗ್ಗೆ ಆಗಿರ್ಬೋದು, ಸುಖದೇವ್, ರಾಜಗುರು, ಇವರು ಮೂರು ಜನರ ಬಗ್ಗೆ ಕೂಡ ನಿಮಗೆ ಹಲವಾರು ಚಲನಚಿತ್ರಗಳು ಹಾಗೆ ಕಾದಂಬರಿಗಳು ಇವೆಲ್ಲ ಸಿಗ್ತವೆ. ಖಂಡಿತವಾಗ್ಲೂ ಓದಬಹುದು. ಅದ್ಭುತವಾದ ಒಂದು ಮಜಲುಗಳು ನಿಮಗೆ ಸಿಗುತ್ತೆ. ಇನ್ನೊಂದು ವಿಷಯ ಏನಂದರೆ, ಅವರ ಒಂದು ಭಗತ್ ಸಿಂಗ್ ಅವರ ಒಂದು ವಿಶೇಷವಾದಂಥ ಒಂದು ಕಾದಂಬರಿ ಇದೆ, ಅಂದರೆ ಸಾವಿನ ಗಳಿಗೆಗಳು ಅಂತ. ಅಂದರೆ ಅವರ ಆತ್ಮಚರಿತ್ರೆ ಅದು. ಆದರೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲ. ಇದರಿಂದಾಗಿ ಈ ಒಂದು ತೊಂದರೆಗಳು ಉಂಟಾಗ್ತಾ ಇದೆ. ನಿಮಗೆ ಈ ಪುಸ್ತಕಗಳು ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಓದ್ಬೋದು. ಸಾವಿನ ಗಳಿಗೆಗಳು ಅಂತ ಹೇಳಿ ಭಗತ್ ಸಿಂಗ್ ಅವ್ರದ್ದು. ಸೊ ಇದನ್ನು ನೀವು ಓದ್ಬೋದು. ಅಂದರೆ ಅವರು ಸಾಯುವಂಥ ಸಂದರ್ಭದಲ್ಲಿ ಹೇಗಿದ್ದರು, ಏನು ಮಾಡಿದ್ರು ಅಂತ ಹೇಳಿ ಇಲ್ಲಿ ಮುಖ್ಯವಾಗಿ ತಿಳಿಸಲಾಗಿದೆ.
ರಾಜಗುರು ಜೀವನ ಚರಿತ್ರೆ, ಸ್ವಾತಂತ್ರ್ಯ ಹೋರಾಟದ ಒಬ್ಬ ವೀರ. ಯಾರು ರಾಜಗುರು? ರಾಜಗುರು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ ವ್ಯಕ್ತಿ. ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಹೋರಾಟದಲ್ಲಿ ಅವರು ತೋರಿದ ಧೈರ್ಯ ಮತ್ತು ತ್ಯಾಗ ಅವರನ್ನು ಒಬ್ಬ ರಾಷ್ಟ್ರಪ್ರಿಯನನ್ನಾಗಿ ಮಾಡಿತು. ಆರಂಭಿಕ ಜೀವನ ಮತ್ತು ಹೋರಾಟ. ಬಾಲ್ಯ ಮತ್ತು ಯೌವನ. ರಾಜಗುರು ತಮ್ಮ ಬಾಲ್ಯದಿಂದಲೇ ದೇಶಭಕ್ತಿಯನ್ನು ಬೆಳೆಸಿಕೊಂಡರು. ಬ್ರಿಟಿಷ್ ಆಳ್ವಿಕೆಯ ಅನ್ಯಾಯಗಳನ್ನು ನೋಡಿ ಅವರಲ್ಲಿ ಸ್ವಾತಂತ್ರ್ಯದ ಬಿಸಿ ಹೆಚ್ಚಿತು. ಗಾಂಧೀಜಿಯ ಪ್ರಭಾವ. ಮಹಾತ್ಮ ಗಾಂಧೀಜಿಯ ಆದರ್ಶಗಳು ರಾಜಗುರುವರ ಮೇಲೆ ಆಳವಾದ ಪ್ರಭಾವ ಬೀರಿದವು. ಅಹಿಂಸಾ ಮತ್ತು ಸತ್ಯಾಗ್ರಹದ ಮಾರ್ಗದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವ ಕನಸು ಅವರನ್ನು ಪ್ರೇರಿಸಿತು. ಸಕ್ರಿಯ ರಾಜಕೀಯ. ರಾಜಗುರು ಅನೇಕ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಬ್ರಿಟಿಷ್ ಸರಕಾರದ ವಿರುದ್ಧ ಪ್ರತಿಭಟನೆಗಳನ್ನು ನಡೆಸಿ ಜನರಲ್ಲಿ ಜಾಗೃತಿ ಮೂಡಿಸಿದರು. ಬ್ರಿಟಿಷರ ಕ್ರೌರ್ಯ. ಬ್ರಿಟಿಷ್ ಸರಕಾರ ರಾಜಗುರುವರ ಧೈರ್ಯವನ್ನು ನೋಡಿ ಅವರನ್ನು ಬಂಧಿಸಿತು ಮತ್ತು ಕೊನೆಗೆ ಮರಣದಂಡನೆ ವಿಧಿಸಿತು. ಅಮರತ್ವ. ರಾಜಗುರುವರ ಬಲಿದಾನ ವ್ಯರ್ಥವಾಗಲಿಲ್ಲ. ಅವರ ತ್ಯಾಗ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಸ್ಮರಣೆ. ಇಂದಿಗೂ ರಾಜಗುರುವರನ್ನು ಒಬ್ಬ ದೇಶಭಕ್ತನಾಗಿ ನೆನಪಿಸಿಕೊಳ್ಳಲಾಗುತ್ತದೆ. ಅವರ ಜೀವನ ಮತ್ತು ಹೋರಾಟದ ಕತೆಗಳು ಯುವ ಪೀಳಿಗೆಗೆ ಪ್ರೇರಣೆಯಾಗಿದೆ. ಸಾಮಾನ್ಯವಾಗಿ ರಾಜಗುರುಗಳು ಈ ಕೆಳಗಿನ ರೀತಿಯಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸುತ್ತಿದ್ದರು. ಜನರನ್ನು ಪ್ರೇರೇಪಿಸುವುದು. ಜನರಲ್ಲಿ ದೇಶಭಕ್ತಿಯನ್ನು ಹುಟ್ಟುಹಾಕಿ ಬ್ರಿಟಿಷರ ವಿರುದ್ಧ ಹೋರಾಡಲು ಪ್ರೇರೇಪಿಸುತ್ತಿದ್ದರು. ಗುಪ್ತಚರ ಮಾಹಿತಿ. ಬ್ರಿಟಿಷರ ಚಲನವಲನಗಳ ಬಗ್ಗೆ ಗುಪ್ತಚರ ಮಾಹಿತಿ ಸಂಗ್ರಹಿಸಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒದಗಿಸುತ್ತಿದ್ದರು. ಆರ್ಥಿಕ ಸಹಾಯ. ಸ್ವಾತಂತ್ರ್ಯ ಹೋರಾಟಕ್ಕೆ ಆರ್ಥಿಕ ಸಹಾಯವನ್ನು ನೀಡುತ್ತಿದ್ದರು. ಶಿವರಾಮ ಹರಿ ರಾಜಗುರು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ವೀರ. ಶಿವರಾಮ ಹರಿ ರಾಜಗುರು ಅವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಒಬ್ಬ ಧೀರರಾಗಿದ್ದರು. ಅವರು ಭಗತ್ ಸಿಂಗ್ ಮತ್ತು ಸುಖದೇವ್ ಅವರೊಂದಿಗೆ ಸೇರಿಕೊಂಡು ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಜೆ ಪಿ ಸ್ಯಾಂಡರ್ಸ್ ಅವರನ್ನು ಹತ್ಯೆ ಮಾಡಿದ ಘಟನೆಗೆ ಕಾರಣರಾಗಿದ್ದರು. ರಾಜಗುರು ಅವರ ಸ್ವಾತಂತ್ರ್ಯ ಹೋರಾಟದ ಕೆಲವು ಪ್ರಮುಖ ಅಂಶಗಳು. ಸ್ಯಾಂಡರ್ಸ್ ಹತ್ಯೆ. ಒಂದು ಸಾವಿರ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಲಾಲಾ ಲಜಪತ್ ರಾಯರ ಮೇಲೆ ಬ್ರಿಟಿಷ್ ಪೊಲೀಸರು ನಡೆಸಿದ ದಾಳಿಯಿಂದ ಕೋಪಗೊಂಡ ರಾಜಗುರು, ಭಗತ್ ಸಿಂಗ್ ಮತ್ತು ಸುಖದೇವ್ ಅವರು ಸೇರಿಕೊಂಡು ಸ್ಯಾಂಡರ್ಸ್ ಅವರನ್ನು ಹತ್ಯೆ ಮಾಡಿದರು. ಕ್ರಾಂತಿಕಾರಿ ಚಟುವಟಿಕೆಗಳು. ರಾಜಗುರು ಅವರು ಬ್ರಿಟಿಷ್ ಸರಕಾರದ ವಿರುದ್ಧ ಹಲವಾರು ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದರು. ಅವರು ಸ್ವಾತಂತ್ರ್ಯಕ್ಕಾಗಿ ಗುಪ್ತಚರ ಮಾಹಿತಿ ಸಂಗ್ರಹಿಸುವುದು, ಸ್ಫೋಟಕಗಳನ್ನು ತಯಾರಿಸುವುದು ಮತ್ತು ವಿತರಿಸುವುದು ಹಾಗೂ ಪ್ರತಿಭಟನೆಗಳನ್ನು ಆಯೋಜಿಸುವುದು ಮುಂತಾದ ಕೆಲಸಗಳನ್ನು ಮಾಡುತ್ತಿದ್ದರು. ರಾಜಗುರು ಅವರ ಹೋರಾಟದ ಮಹತ್ವ. ಬ್ರಿಟಿಷರ ಆಳ್ವಿಕೆಗೆ ಭಯ.
ರಾಜಗುರು ಮತ್ತು ಅವರ ಸಂಗಡಿಗರು ಬ್ರಿಟಿಷ್ ಸರಕಾರಕ್ಕೆ ಭಯವನ್ನುಂಟು ಮಾಡಿದರು. ಯುವಕರಲ್ಲಿ ಜಾಗೃತಿ. ಅವರ ತ್ಯಾಗ ಯುವಕರಲ್ಲಿ ದೇಶಭಕ್ತಿಯನ್ನು ಹುಟ್ಟುಹಾಕಿತು. ಶಿವರಾಮ ಹರಿ ರಾಜಗುರು ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಬ್ಬ ಪ್ರಮುಖ ಕ್ರಾಂತಿಕಾರಿಯಾಗಿದ್ದರು. ಅವರು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹಲವಾರು ಹೋರಾಟಗಳನ್ನು ಮಾಡಿದರು. ಅವರ ಹೋರಾಟದ ವಿಧಾನಗಳು ಬಹಳ ಧೈರ್ಯ ಮತ್ತು ತ್ಯಾಗದಿಂದ ಕೂಡಿತ್ತು. ಅವರ ಹೋರಾಟದ ಮುಖ್ಯ ವಿಧಾನಗಳು: ಪ್ರಚಾರ. ರಾಜಗುರು ಅವರು ಬ್ರಿಟಿಷ್ ಸಾಮ್ರಾಜ್ಯದ ಅನ್ಯಾಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಪ್ರಚಾರ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದರು. ಅವರು ಭಾಷಣಗಳನ್ನು ಮಾಡುತ್ತಿದ್ದರು, ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆಯುತ್ತಿದ್ದರು ಮತ್ತು ಸಭೆ ಸಮಾರಂಭಗಳನ್ನು ಆಯೋಜಿಸುತ್ತಿದ್ದರು. ಸಂಘಟನೆ. ರಾಜಗುರು ಅವರು ಸ್ವಾತಂತ್ರ್ಯ ಹೋರಾಟಗಾರರನ್ನು ಒಗ್ಗೂಡಿಸಿ ಸಂಘಟನೆಗಳನ್ನು ರಚಿಸುತ್ತಿದ್ದರು. ಈ ಸಂಘಟನೆಗಳು ಬ್ರಿಟಿಷ್ ಸರಕಾರದ ವಿರುದ್ಧ ಹೋರಾಟವನ್ನು ಸಂಘಟಿಸುತ್ತಿದ್ದವು. ಸಂಘಟನಾ ಸಾಮರ್ಥ್ಯ. ರಾಜಗುರು ಅವರು ಒಬ್ಬ ಉತ್ತಮ ಸಂಘಟಕರಾಗಿದ್ದರು. ಅವರು ಸ್ವಾತಂತ್ರ್ಯ ಹೋರಾಟಗಾರರನ್ನು ಒಗ್ಗೂಡಿಸಿ ಸಂಘಟನೆಗಳನ್ನು ರಚಿಸುವಲ್ಲಿ ಯಶಸ್ವಿಯಾದರು. ದೂರದೃಷ್ಟಿ. ರಾಜಗುರು ಅವರಿಗೆ ದೂರದೃಷ್ಟಿ ಇತ್ತು. ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ದೀರ್ಘಕಾಲದ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಅರಿತಿದ್ದರು. ಶಿವರಾಮ ಹರಿ ರಾಜಗುರು ಅವರ ಹೋರಾಟದ ವಿಧಾನಗಳು ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಒಂದು ಪ್ರಮುಖ ಅಧ್ಯಾಯವಾಗಿದೆ. ಅವರ ತ್ಯಾಗ ಮತ್ತು ಬಲಿದಾನ ಇಂದಿಗೂ ನಮ್ಮನ್ನು ಪ್ರೇರೇಪಿಸುತ್ತಲೇ ಇರುತ್ತದೆ.